ಇನ್ನೊಂದು ನಿಮ್ಮ ಡೈರೆಕ್ಟರ್ ಬಗ್ಗೆ ಮಾತಾಡೋದಾದರೆ, ಸೊ ಸಾಮಾನ್ಯವಾಗಿ ಇವಾಗಿನ ಡೈರೆಕ್ಟ್ರು ಸ್ವಲ್ಪ ಅಪ್ಡೇಟ್ ಆಗಿರೋ update version director. S Narayan sir update ಆಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸಿನಿಮಾದಲ್ಲೂ ಸಾಕಷ್ಟು ಟ್ರೆಂಡಿಂಗ್ ಇದೆ ಇವಾಗಿನ ಕಾಲದಲ್ಲಿ, ಅಪ್ಡೇಟ್ಗಳಿದ್ದಾವೆ, ಅಪ್ಡೇಟ್ ವರ್ಷನ್ಗಳಿದ್ದಾವೆ. ಈವನ್ ಕತೆ ಆಗಿರ್ಬೋದು, ಟೆಕ್ನಾಲಜಿ ಆಗಿರ್ಬೋದು, ಎನಿಥಿಂಗ್.
ಒಬ್ಬರು ನನ್ನ ಪ್ರಕಾರ, ಇದು ನನ್ನ ಒಪಿನಿಯನ್, ಒಂದು ಡೈರೆಕ್ಟ್ರದ್ದು ಅವ್ರದ್ದೇ ಆದಂಥ ಒಂದು ಫಿಲ್ಮ್ ಮೇಕಿಂಗ್ ಸ್ಟೈಲ್ ಇರುತ್ತೆ. ಅವ್ರೀಗ ಅದರಿಂದ ಹೊರಗಡೆ ಬಂದರು ಅಂತಂದರೆ ಅವ್ರದ್ದು ಎಸೆನ್ಸ್ ಇರಲ್ಲ ಆ ಸಿನಿಮಾದಲ್ಲಿ. ಈಗ ನಾವು ಎಸ್ ನಾ ಎಸ್ ನಾರಾಯಣ್ ಸರನ್ನು ತುಂಬ ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀವಿ ಆ್ಯಂಡ್ ತುಂಬ ಹಿಟ್ಸ್ಗಳನ್ನು ಕೊಟ್ಟವರು. ಅವ್ರ ತಲೆಯಲ್ಲಿ ಅದೇನೋ ಒಂದು ಫಾರ್ಮುಲಾ ಇದೆ ಆ್ಯಂಡ್ ಅವರು ಅದೇ ರೀತಿ ಸಿನಿಮಾ ಮಾಡುವಂಥವ್ರು. ಅವ್ರು ಈಗಿನ ಕಾಲದಲ್ಲೂ ಅವರು ತಮ್ಮ ಶಿಸ್ತು, ತಮ್ಮ ಮೈಂಡ್ಸೆಟ್ ಏನಿದೆ ಅಲ್ಲ, ಅದನ್ನು ಚೇಂಜ್ ಮಾಡ್ಕೊಂಡಿಲ್ಲ. I guess that is the beauty of S Narayan sir. ಅವರು ತಮಗೆ ಹೇಗೆ ಮಾಡಬೇಕು ಹಾಗೇ ಮಾಡ್ತಾರೆ ಆ್ಯಂಡ್ ಅವ್ರಿಗೆ ಸಕ್ಸಸ್ ಸಿಕ್ಕಿದೆ ಮುಂಚೆ. ಆ್ಯಂಡ್ ಈಗ ನಾವು ಅವ್ರಿಗೆ ಬಂದು ಇಲ್ಲ ನಾನು ಹಿಂಗೆ ಅಂದ್ಕೊತಾ ಇದ್ದೆ, ನೀವು ಹೀಗೆ ಮಾಡಿ ಅಂತಂದರೆ ಅದು ಅವ್ರ ಸಿನಿಮಾ ಆಗಲ್ಲ, ಅದು ಬೇರೆಯವ್ರ ಸಿನಿಮಾ ಆಗುತ್ತೆ. I guess ನಾವು ಅಂಥವ್ರ ಹತ್ರ ಹೋಗಬೇಕಾಗುತ್ತೆ ಆಗ ಸಿನಿಮಾ ಮಾಡಬೇಕು ಅಂತಂದರೆ. S Narayan sir has his own style. I guess he is just sticking on to it.
Yes Shreyas, ನೀವು ಹೇಳೋದಾದ್ರೆ ಎಕ್ಸ್ಪೀರಿಯನ್ಸ್.
ಸಿ ಎಕ್ಸ್ಪೀರಿಯನ್ಸ್ ನನಗೆ, ನಾನು ಎಸ್ ನಾರಾಯಣ್ ಸರ್ಗೆ ಮುಂಚೆ ಕೇಳಿದಾಗ ಅವ್ರು ಹೇಳಿದರು, ಬರೀ ಮೇಕಿಂಗ್ ಬರ್ತಾರೆ ಇತ್ತೀಚೆಗೆ. ನಾನು ಕೇಳಿದೆ ಈ ಸಿನಿಮಾ ಕ್ವಶನ್ ಹೆಂಗೆ ಸರ್, ಯಾವ ಥರ ಟ್ರೀಟ್ ಮಾಡೋಕೆ ಅಂದ್ಕೊಂಡಿದ್ದೀರ ಅಂತ. ಬರೀ ಮೇಕಿಂಗ್ ಬರ್ತಾರೆ ಸಿನಿಮಾದಲ್ಲಿ, ಇವಾಗ ಎಪ್ಪತ್ತು ಕೋಟಿ ಎಂಬತ್ತು ಕೋಟಿ ಅಂತೀರ, ಸುಮ್ಮನೆ ನೋಡೋಕೆ ಒಳ್ಳೆ ಟಿ ವಿ ಶೋರೂಮಲ್ಲಿ ಒಂದು ವಿಜುವಲ್ಸ್ ಕ್ವಾಲಿಟಿ ಹಾಕ್ಬಿಟ್ಟು ಟಿ ವಿ ಸ್ಕ್ರೀನ್ ಚೆನ್ನಾಗಿದೆ ಅಂತ ತೋರಿಸೋ ಆ ಥರ ಫಾರ್ಮೇಟಲ್ಲಿ ಸುಮ್ಮನೆ ಶೂಟ್ ಮಾಡಿರ್ತಾರೆ. ಕಥೆನೇ ಇರಲ್ಲ. ಸಿನಿಮಾ ಸ್ಟಾರ್ಟ್ ಆಗಿ ಹತ್ತು ನಿಮಿಷ ಮೇಲೆ ಸಿನಿಮಾ ಬೋರ್ ಹಿಡಿತು, ಏನು ಗುರು ಹೇಳ್ತಾನೆ, ಏನು ಹುಚ್ಚಿನ ಥರ ನಡೀತಾರೆ ಸಿನಿಮಾ ಅಂತ ಹೇಳಿಸ್ತೀರಾ. ಸೊ ನಾನು ಮಾಡೋ ಸಿನಿಮಾ ನಿಮಗೆ ಖಂಡಿತವಾಗ್ಲೂ ಕತೆ ಓರಿಯೆಂಟೆಡ್, ಆಮೇಲೆ ಮೇಕಿಂಗು ಆ ಸೀನ್ ತಕ್ಕನಂಗೆ ಆ ಹೇಳೋಕೊಟ್ಟಿರೋ ಸ್ಟೋರಿ ತಕ್ಕನಂಗೆ ನಾನು ಮೇಕಿಂಗ್ ಮಾಡೋಕೆ ಹೊರಡ್ತೀನಿ ಅಂತ ಎಸ್ ನಾರಾಯಣ್ ಸರ್ ಹೇಳಿದ್ರು. ಸೊ ನಾನು ಒಂದೇ ಮಾತು ಏನು ನಂಬೋದು ಯಾವಾಗಲೂ ಅಂದರೆ, ಒಬ್ಬ ಡೈರೆಕ್ಟರ್ ಅವ್ರು ಏನು ಅಂದ್ಕೊಂಡಿದ್ನ ಅವ್ರ ರೀತಿ ಹೋಗ್ಬಿಡಬೇಕು, ಇಲ್ಲ ನಾನು ಅಂದ್ಕೊಂಡಿದ್ದು ನನ್ನ ರೀತಿ ಹೋಗ್ಬಿಡಬೇಕು. ಇಬ್ಬರು ಅಂದ್ಕೊಂಡಿರೋ ರೀತಿ ಹೋಗ್ಬಿಟ್ರೆ ಅದು ಚಿತ್ರಾನ್ನ ಆಗ್ಬಿಡುತ್ತೆ. ಸೊ ಒಂದು ಕಡೆ ಅಂದ್ಕೊಂಡು ಹೋಗಲಿ. ಸೊ ಅವ್ರು ಇವಾಗ ಅವರು ಖಡಾಖಂಡಿತವಾಗಲಿ ಅವರು ಆ ಥರ ಹೇಳಿದಾಗ ಖಂಡಿತವಾಗ್ಲೂ ನಾನು ಅವ್ರ ಮೇಲೆ ಒಂದು ಒಂದು ನಂಬಿಕೆ ಇಟ್ಟು, ಸರ್ ನೀವೇನು ಹೇಳ್ತೀರೋ ಅದನ್ನು ಫಾಲೋ ಮಾಡ್ತೀನಿ ಅಂತ ನಾನು ಹೇಳಿದೆ. ಯಾಕಂದರೆ ಹಂಡ್ರೆಡ್ ಪರ್ಸೆಂಟ್ ಒಂದು ಐವತ್ತು ಸಿನಿಮಾದಲ್ಲಿ ಒಂದು ಮೂವತ್ತು ಸಿನಿಮಾ ಮೂವತ್ತೈದು ಸಿನಿಮಾ ಬ್ಲಾಕ್ ಬಸ್ಟರ್ ಕೊಟ್ಟಿದ್ದಾರೆ, ಎರಡನೇ ಮಾತಿಲ್ಲ. ಯಾಕಂದರೆ ಇವತ್ತು ಇತ್ತೀಚೆಗೆ ತೆಗೆದು ನೋಡಿದ್ರೆ I am not putting any one down. ಇವತ್ತು ಯಾರೇ ಡೈರೆಕ್ಟರ್ಸು ಎರಡು ಮೂರು ಹಿಟ್ ಕೊಟ್ಟರು ನಾಲ್ಕನೇ ಹಿಟ್ ಕೊಡೋಕ್ಕೆ ಕಷ್ಟ ಆಗ್ತದೆ. It is that is the competitive world we are in. Back last film super hit ಕೊಟ್ಟಿದ್ರು, ಇಂಡಿಯನ್ ಲೆವೆಲ್ ಹಿಟ್ ಕೊಟ್ಟರು, ಕೊಡೋಕೆ ನೆಕ್ಸ್ಟ್ ಫಿಲಮ್ ಏನಪ್ಪ ಅಂತ ಕಷ್ಟ ಆಗ್ಬಿಡುತ್ತೆ ಅವ್ರಿಗೆ. ಸೊ ಹಂಗಿದ್ದಾಗ ಒಂದು ಡೈರೆಕ್ಟ್ರು ಎಮೋಷನ್ಸ್ ಫ್ಯಾಮಿಲಿ ವ್ಯಾಲ್ಯೂಸ್ ಮೇಲೆ ಮಾಡಿದ್ದ ಒಂದು ಲೆಜೆಂಡರಿ ಡೈರೆಕ್ಟ್ರು ಇವತ್ತು ಏನೋ ಮಾಡಬೇಕು ನಾನು ಮಾಡ್ತೀನಿ ಅಂತ ಹೇಳಿದಾಗ ಅವರು ಎಲ್ಲ ನೋಡಿರ್ತಾರೆ. ಸೊ ಇಲ್ಲ ಈ ಥರ ಈ ಸತಿ ಏನೋ ಬೇರೆ ಮಾಡ್ತೀನಿ ಅಂದಾಗ I was like okay sir, ನೀವು ಮಾಡಿ ಸರ್, ನಾನು ಏನು ನಿಮ್ಮ ನಿಮಗೆ ಎಷ್ಟು ನಾನೊಬ್ಬ ಆ್ಯಕ್ಟ್ರಾಗಿ ನಿಯತ್ತಾಗಿ ನಿಮಗೆ ನಾನು ಕ್ಯಾರೆಕ್ಟರ್ಗೆ ನ್ಯಾಯ ಒದಗಿಸೋಕ್ಕೆ ಸಾಧ್ಯನೋ ನಾನು ಒದಗಿಸ್ತೀನಿ ಸರ್. ಏನಾದ್ರು ಅಕಸ್ಮಾತ್ ಆಗಿಲ್ಲ ಅಂದ್ರೆ ಹೇಳಿ ಸರ್, ಪ್ರಯತ್ನ ಪಡ್ತೀನಿ ಸರ್. ಇನ್ನೂ ಆಗಿಲ್ಲ ಅಂದ್ರೆ ನೀವೇನೋ ಎಡಿಟಿಂಗಲ್ಲಿ ಆಡ್ಕೊಳ್ಳಿ ಸರ್ ಅಂದೆ.
ಸಖತ್ತಾಗಿದೆ ಅಲ್ಲ?
ಇಲ್ಲ, ಇಷ್ಟೇ ಹೇಳಿ, ಇದೇ ಹೇಳಿದ್ದು ನಾನು ಅವ್ರಿಗೆ. ಸರ್ ನಾನು ಆದಷ್ಟು ಪ್ರಯತ್ನ ಪಡ್ತೀನಿ ಸರ್, ನಿಮ್ಗೆ ನಿನ್ನ ಸಿಗ್ತಲ್ಲ ನನ್ನ ಕಡೆಯಿಂದ ಆಗ್ತಾಯಿಲ್ಲ ಅಂದರೆ ಎಡಿಟಲ್ಲಿ ಒಂದು ಶಾರ್ಟ್ಸ್ ಗಿಟ್ಸಿಂಗ್ ಹಿಡ್ಕೊಂಡು
ನಿಮ್ಮನ್ನೇ ಕಟ್ ಮಾಡ್ಬಿಡ.
ಕಟ್ ಮಾಡಿ ಸರ್ ಇಲ್ಲ, ಅವ್ರು ಖುಷಿ ಆಯ್ತು.
ಒಂದು ಕೈ ಕಟ್ ಮಾಡಿದ್ರಾಯ್ತು.
ಸೊ ಯಾ ಸಿ ನನಗೇನಂತ ಹೇಳಿದ್ರೆ ಕಲಿಯೋಕ್ಕೆ ಅವಕಾಶ ಸಿಗ್ತಿಲ್ಲ ಇಲ್ಲಿ. ಎಷ್ಟು ಜನ ಆರ್ಟಿಸ್ಟ್ ಇದ್ದಾರೆ, ಏನು ಮಜಾ ಇರೋ ಸೀಕ್ವೆನ್ಸ್ ಅಂದರೆ ಟ್ರೈಲರ್ ನೋಡಿದ್ರೆ ಮಾರುತ ಬರೀ ಒಂದು ಆ್ಯಕ್ಷನ್ ಸಿನಿಮಾ ಅಂತ ಹೇಳ್ತಾರೆ. I think it is just a invitation to for the crowd to come in ಅನ್ಸುತ್ತೆ, ಒಂದು ಫ್ರೈಡೇ that mass people ಅನ್ಸುತ್ತೆ. But Marutha is more than it. ಯಾಕಂದರೆ ನನಗೆ ನಾನು ಸಿನಿಮಾ ನೋಡಿಲ್ಲ, ಬಟ್ ನಾನು ಶೂಟ್ ಮಾಡಿದ ಸೀಕ್ವೆನ್ಸಸ್ ಎಲ್ಲ ಜ್ಞಾಪಕ ಇದೆ. ಒಂದು ನೀವು ಮಾತಾಡ್ಬೇಕಾದ್ರೆ ಇವಾಗ ತಾಯಿ ಮಗ, ತಂದೆ ಮಗನ ಬಗ್ಗೆ ಪ್ರತಿಯೊಬ್ಬರು ಮನೇಲಿ ನಡೆಯೋ ಒಂದು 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 ಹೋರಾಟ ಇದೆ ಆ ಸಿನಿಮಾದಲ್ಲಿ. ಜೊತೆಗೆ ಒಂದು ಒಂದು ಎಂಟರ್ಟೈನ್ಮೆಂಟ್, ಸಿನಿಮಾನ ಎಂಟರ್ಟೈನ್ಮೆಂಟ್ ಎರಡು ಅವರ್ ಕುತ್ಕೊಂಡು ಥಿಯೇಟ್ರಲ್ಲಿ ನಕ್ಕಿ ನಕ್ಕಿ ಸುಸ್ತಾಗಬೇಕು. ಸಾಧು ಸಾಧು ನಂದು ರಂಗಣ್ಣಗೋದು ಕಾಮಿಡಿ ಇದೆ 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 ಯಪ್ಪ, ನನಗೆ ಆ ಕಾಮಿಡಿ ಸಿಗೋ ಆ್ಯಕ್ಟ್ ಮಾಡೋಕ್ಕೆ ಕಷ್ಟ ಆಗೋಯ್ತು. ನಾರಾಯಣ್ ಸರ್ ಬಂದು ಬ್ರೇಕ್ ಡೌನ್ ಮಾಡಿ ಬ್ರೇಕ್ ಡೌನ್ ಮಾಡಿ ಹಿಂಗೆ ಅಂತ ತೋರಿಸಿ ಆ್ಯಕ್ಟ್ ಮಾಡಿದೆ. ಯಾಕಂದರೆ ತುಂಬ ಮಜವಾಗಿರೋ ಸೀಕ್ವೆನ್ಸ್. ಯಾಕಂದರೆ ಇವ್ ಇವ್ರು ಇಬ್ಬರು ಈ ಜೊತೆಗೆ ಸುಜೇಶ್ ಶಾಸ್ತ್ರಿ, ಮಂಜು ಪಾವಗಡ, ಜಯರಾಮಣ್ಣ ಇವರೆಲ್ಲ ಇದ್ದಾರೆ. ಇದೆಲ್ಲ ಹೆಂಗಂತ ಹೇಳಿದ್ರೆ ಇದು ದೊಡ್ಡ ದೊಡ್ಡ ಡಾನ್ಗಳ ಮಧ್ಯ ಇವಾಗ ಫೀಲ್ಡ್ ಎಂಟ್ರಿ ಕೊಟ್ಟಿರೋ ಹೊಸ ಹುಡುಗ ಮಾಡಬೇಕು. ಒಂದು ಚೂರು ಟೈಮಿಂಗ್ ಮಿಸ್ ಆದರೆ ಇವ್ರು ಪಂಚ್ ಮಾಡ್ಕೊಂಡು ಇವ್ರು ಸ್ಕೋರ್ ಮಾಡ್ಕೊಂಡು ಬಿಡ್ತಾರೆ, ಈ ಕಡೆ ಇವ್ರು ಸ್ಕೋರ್ ಮಾಡ್ಕೊಂಡು ಬಿಡ್ತಾರೆ. ಡೈರೆಕ್ಟರ್ ಮತ್ತೆ ಒಂದು ಒನ್ ಮೋರ್ ತೆಗಿಬೇಕು, ಇಲ್ಲ ನಿನ್ನ ಸೀಕ್ವೆನ್ಸ್ ಇದನ್ನ ಎತ್ತಬೇಕು ಅಂತ. ಸೊ ನಾನು ನಾನು ಹೇಳೋಕ್ಕೋಗಲ್ಲ, ಥಿಯೇಟ್ರಲ್ಲಿ ನೋಡಿದಾಗ ಖಂಡಿತ ಇವತ್ತೇನು ಆ್ಯಕ್ಷನ್ ಅಂದ್ಕೊಂಡಿರೋ ಆ್ಯಕ್ಷನ್ ಜೊತೆಗೆ ನಾಳೆ ದಿವಸ ನನ್ನ ಪ್ರಕಾರ ಹೆಚ್ಚಾಗಿ ಮಾತಾಡೋದು ಕಾಮಿಡಿ ಬಗ್ಗೆ ಮಾರುತ ಬಗ್ಗೆ.